ಬಡ ರೈತನ ಬಣವಿಗೆ ಬೆಂಕಿ ತಗುಲಿ ಲಕ್ಷಾಂತರ ರೂಪಾಯಿ ಹಾನಿ. ನವಲಗುಂದ ಪಟ್ಟಣದ ಕಾಂಗ್ರೆಸ್ ಭವನದ ಹಿಂದುಗಡೆ ನೀಲಮ್ಮನ ಕೆರೆಯ ಕೆರೆಗೆ ಹೊಂದಿಕೊಂಡಿರುವಂತಹ ಬಡ ರೈತ ಮಂಜು ಗಡ್ಡಿ ಎಂಬುವರ ಬಣವಿಗೆ ಬೆಂಕಿ ತಗುಲಿ ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದ ಘಟನೆ ಬುಧವಾರ ಸಂಜೆ ನಡೆದಿದೆ. ಜಮೀನಿನಲ್ಲಿ ಕಡಲೆ ರಾಶಿಯಿಂದ ಒಟ್ಟು ಒಟ್ಟು ಮೇವು ಸಂಗ್ರಹಣೆ ಮಾಡಿ ಇತ್ತೀಚೆಗೆ ಬಣವೆಯನ್ನು ಹಾಕಿದ್ದರು. ಆಕಸ್ಮಿಕ ಬೆಂಕಿಯಿಂದ ರೈತನು ಸಂಗ್ರಹಿಸಿದ ಲಕ್ಷಾಂತರ ರೂಪಾಯಿಗಳ ಹಾನಿ ಸಂಭವಿಸಿರುತ್ತದೆ. ಸ್ಥಳಕ್ಕೆ ಅಣ್ಣಿಗೇರಿ ಪಟ್ಟಣದ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ತುರ್ತು ಸೇವಾ ಘಟಕದ ತಂಡವು ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾದರು. ಈ ಸ್ಥಳದಲ್ಲಿ ಮಲಮೂತ್ರ ವಿಸರ್ಜನೆಗೆ ಬಂದ ಕಿಡಿಗೇಡಿಗಳು ಬೀಡಿ ಸಿಗರೇಟು ಸೇದಿರುವ ಕಿಡಿಯಿಂದ ಸಂಭವಿಸಿರಬಹುದೆಂಬ ಮಾತುಗಳು ಸಾರ್ವಜನಿಕರಿಂದ ಕೇಳಿಬಂದವು.